ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ಪತನ ಆದಂತಹ ವಿಚಾರವಾಗಿ ಈಗ ತನಿಖೆ ನಿರಂತರವಾಗಿ ನಡೀತಾ ಇರುವಂತಹದ್ದು. ಇವತ್ತು ಕೂಡ D G C A ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ. ನೋಡ್ತಾ ಇರ್ಬೋದು, ವಿಮಾನ ಪತನ ಆದಂತಹ ದೃಶ್ಯ ನೀವು ನೋಡಬಹುದು. ವಿಮಾನ ಪತನ ಆಗಿ ಆ ಏನು ಆ ಒಂದು ಕಟ್ಟಡದ ಮೇಲೆ ಬಂದು ಅಪ್ಪಳಿಸುತ್ತೆ ಏರ್ ಇಂಡಿಯಾ ವಿಮಾನ. ಆ ಒಂದು ವಿಮಾನದ ಬಾಲವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಆ ಬಹು ಮುಖ್ಯವಾಗಿ ಈಗ ಅಧಿಕಾರಿಗಳು ಬಂದು ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. D G C A ಅಧಿಕಾರಿಗಳನ್ನ ನೋಡ್ತಾ ಇರ್ಬೋದು. ಆ ಒಂದು ವಿಮಾನ ಅಪ್ಪಳಿಸಿದಂತಹ ಜಾಗಕ್ಕೆ ಬಂದಿದ್ದಾರೆ. ಕಟ್ಟಡದ ಮೇಲೆ ಬಂದು ಸಂಪೂರ್ಣವಾದಂತಹ ತನಿಖೆಯ ಪ್ರಗ ತನಿಖೆಯನ್ನ ಮಾಡ್ತಾ ಇರುವಂತಹದ್ದು. ಕಳೆದ ಎರಡು ದಿವಸಗಳಿಂದಲೂ ಕೂಡ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸಂಪೂರ್ಣ ಅವಲೋಕನವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ವಿಮಾನದ ಹಿಂಭಾಗದಲ್ಲೇ ಬ್ಲಾಕ್ ಬಾಕ್ಸ್ ಇರುತ್ತೆ. ಇನ್ನೊಂದು ಬ್ಲಾಕ್ ಬಾಕ್ಸ್ಗಾಗಿ ಕೂಡ ಹುಡುಕಾಟ ನಡೀತಾ ಇರುವಂತಹದ್ದು. ಒಂದು ಬ್ಲಾಕ್ ಬಾಕ್ಸ್ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಇದೆ. ಆ ಬ್ಲಾಕ್ ಬಾಕ್ಸ್ ನ ವಿಶ್ಲೇಷಣೆ ಕೂಡ ಈಗ ಆರಂಭ ಆಗಿರುವಂತಹದ್ದು. ಆ ಬ್ಲಾಕ್ ಬಾಕ್ಸ್ ನ ವಿಶ್ಲೇಷಣೆ ಆ ಸಂಪೂರ್ಣವಾಗಿ ಆಗ್ಬೇಕು ಅಂತಂದ್ರೆ ಮೂವತ್ತು ದಿವಸಗಳ ಕಾಲ ಸಮಯ ಹಿಡಿಯುತ್ತೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಾನದಂಡಗಳ ಮೂಲಕ ಈ ಒಂದು ವಿಮಾನದ ಪತನದ ತನಿಖೆ ನಡೆಯುವಂತಹದ್ದು. ಬಹು ಮುಖ್ಯವಾಗಿ ಇಂಟರ್ನ್ಯಾಷನಲ್ ಸಿವಿಲ್ ಏವಿಯೇಷನ್ ಆರ್ಗನೈಸೇಷನ್ ಕೂಡ ಈ ಒಂದು ತನಿಖೆಯಲ್ಲಿ ಭಾಗಿಯಾಗುತ್ತೆ. ಈ ಇಂಟರ್ನ್ಯಾಷನಲ್ ಸಿವಿಲ್ ಏವಿಯೇಷನ್ ಆರ್ಗನೈಸೇಷನ್ ಒಂದು ಹದಿಮೂರು ಮಾನದಂಡಗಳನ್ನ ಇಟ್ಕೊಂಡಿರುತ್ತೆ. ಈ ತರದೊಂದು ವಿಮಾನ ಪತನ ಪತನ ಆದಂತಹ ಪ್ರಕರಣದಲ್ಲಿ ತನಿಖೆಯನ್ನ ಮಾಡಬೇಕು ಅಂತಂದ್ರೆ ಹದಿಮೂರು ಮಾನದಂಡಗಳಿರ್ತವೆ. ಆ ಹದಿಮೂರು ಮಾನದಂಡಗಳ ಅನ್ವಯಿಸಿ ಈ ಒಂದು ವಿಮಾನದ ಪತನದ ತನಿಖೆ ನಡೆಯುವಂತಹದ್ದು. ಬಹುಮುಖ್ಯವಾಗಿ ಭಾರತದ D G C A ಅಪಘಾತ ಬ್ಯೂರೋ ಕೂಡ ಬ್ಯೂರೋದ ಅಧಿಕಾರಿಗಳು ಕೂಡ ಈ ಒಂದು ಸ್ಥಳಕ್ಕೆ ಆಗಮಿಸಿ ಈಗ ತನಿಖೆಯನ್ನ ಮಾಡ್ತಿರುವಂತದ್ದು. ನಾನಾ ಆಂಗಲ್ ನಲ್ಲಿ ತನಿಖೆ ನಡೆಯುತ್ತೆ. ಬೋಯಿಂಗ್ ಸಂಸ್ಥೆ ಕೂಡ ಇದನ್ನ ತನಿಖೆಯನ್ನ ಮಾಡುತ್ತೆ. ಯಾಕಂತಂದ್ರೆ ಬೋಯಿಂಗ್ ವಿಮಾನ ಸಂಸ್ಥೆಯ ಅನೇಕ ವಿಮಾನಗಳು ವಿಶ್ವದಾದ್ಯಂತ ಇರ್ತಕ್ಕಂಥದ್ದು. ವಿಶ್ವದ ನಾನಾ ದೇಶಗಳು ಬೋಯಿಂಗ್ ವಿಮಾ ವಿಮಾನವನ್ನ ಖರೀದಿಸುವೆ. ಅನೇಕ ವಿಮಾನಯಾನ ಸಂಸ್ಥೆಗಳು ಕೂಡ ಬೋಯಿಂಗ್ ವಿಮಾನವನ್ನ ಖರೀದಿ ಮಾಡಿರುವಂತಹದ್ದು. ಹಾಗಾಗಿ ಬೋಯಿಂಗ್ ವಿಮಾನ ಸಂಸ್ಥೆ ಕೂಡ ಈ ಒಂದು ದುರಂತ ಪ್ರಕರಣವನ್ನ ತನಿಖೆಯನ್ನ ಮಾಡುತ್ತೆ. ಯಾಕಂತಂದ್ರೆ ಬೋಯಿಂಗ್ ವಿಮಾನ ಸಂಸ್ಥೆ ಈ ಒಂದು ತನಿಖೆ ಬಹಳಷ್ಟು ಮುಖ್ಯ ಆಗುತ್ತೆ. ಏಕೆ ವಿಮಾನದಲ್ಲಿ ಸಮಸ್ಯೆ ಆಯ್ತು ಅನ್ನುವಂಥದ್ದು. ಮತ್ತೆ ಎಂಜಿನ್ ಅನ್ನ ಕೊಟ್ಟಿರ್ತಕ್ಕಂತ ಸಂಸ್ಥೆ ಕೂಡ ಈ ಒಂದು ಪ್ರಕರಣದ ತನಿಖೆಯನ್ನ ಮಾಡುತ್ತೆ. ಅನೇಕ ಆಂಗಲ್ ಗಳಿಂದ ಈ ಒಂದು ಪ್ರಕರಣದ ತನಿಖೆ ಆಗುವಂತಹದ್ದು. ಬಹು ಮುಖ್ಯವಾಗಿ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಕೂಡ ತನಿಖೆಯನ್ನ ಮಾಡ್ತವೆ. ಭಾರತದ D G C A ಅಪಘಾತ ಬ್ಯೂರೋದ ಅಧಿಕಾರಿಗಳು ಕೂಡ ತನಿಖೆ ಮಾಡ್ತಾರೆ. ಬೋಯಿಂಗ್ ವಿಮಾನ ಸಂಸ್ಥೆ ಕೂಡ ಇದನ್ನ ತನಿಖೆ ಮಾಡುವಂತಹದ್ದು. ಅನೇಕ ಆಂಗಲ್ಗಳಲ್ಲಿ ತನಿಖೆ ಆಗ್ತಿದೆ. D G C A ಅಧಿಕಾರಿಗಳು ಈಗ ಸ್ಥಳಕ್ಕೆ ಬಂದಿರುವಂತಹದ್ದು. ನಿರಂತರವಾದಂತಹ ತನಿಖೆ ನಡೀತಾ ಇದೆ, ತನಿಖೆ ಮುಂದುವರಿಯುತ್ತೆ. ಮುಖ್ಯವಾಗಿ ವಿಮಾನ ಅಪಘಾತಕ್ಕೆ ಕಾರಣ ಏನು ಅನ್ನುವಂತಹದ್ದು ಸ್ಪಷ್ಟವಾಗಿ ಗೊತ್ತಾಗ್ಬೇಕಾಗುತ್ತೆ. ಯಾಕಂತಂದ್ರೆ ಆ ವಿಮಾನ ಟೇಕ್ ಆಫ್ ಆಗಿ ಕೇವಲ ಒಂದೇ ನಿಮಿಷದಲ್ಲಿ ಪತನ ಆಗಿರುವಂತಹದ್ದು. ಒಂದೇ ನಿಮಿಷದಲ್ಲಿ ವಿಮಾನ ಪತನ ಆಗ್ಲಿಕ್ಕೆ ಕಾರಣ ಏನು ಅನ್ನುವಂತಹದ್ದು ಒಂದು.
ಇಂಜಿನ್ ನಲ್ಲಿ ಸಮಸ್ಯೆ ಆಗಿರ್ಬೇಕು, ಅಥವಾ ಪೈಲಟ್ ಏನಾದ್ರೂ ಎಡವಟ್ ಮಾಡ್ಕೊಂಡ್ರ, ಅಥವಾ ಹಕ್ಕಿ ಏನಾದ್ರೂ ಡಿಕ್ಕಿ ಹೊಡಿತಾ ಅನ್ನುವಂಥದ್ದು ಕೂಡ ಬಹಳಷ್ಟು ಮುಖ್ಯ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ಜನವಸತಿ ಪ್ರದೇಶ ಇರೋದ್ರಿಂದ, ದೊಡ್ಡ ದೊಡ್ಡ ಕಟ್ಟಡಗಳು ಕೂಡ ಇರೋದ್ರಿಂದ, ಆ ಬಹುಮುಖ್ಯವಾಗಿ ಆಕಾಶದಲ್ಲಿ ಹೆಚ್ಚು ಪಕ್ಷಿಗಳ ಹಾರಾಟ ಕೂಡ ಇಲ್ಲಿ ಇರುವಂತಹದ್ದು. ಹೀಗಾಗಿ ಪಕ್ಷಿ ಏನಾದ್ರೂ ಡಿಕ್ಕಿ ಹೊಡಿತಾ ಅನ್ನುವಂಥದ್ರ ಬಗ್ಗೆ ಕೂಡ ತನಿಖೆ ಆಗ್ಬೇಕಾಗಿದೆ. ಇದರ ಸಂಪೂರ್ಣ ಮಾಹಿತಿ ಗೊತ್ತಾಗುವಂತಹದ್ದು ಬ್ಲಾಕ್ ಬಾಕ್ಸ್ ನಲ್ಲಿ. ಈಗ ಬ್ಲಾಕ್ ಬಾಕ್ಸ್ ಈಗ ಸದ್ಯಕ್ಕೆ ಸಿಕ್ಕಿರುವಂತಹದ್ದು. ಬ್ಲಾಕ್ ಬಾಕ್ಸ್ ನ ವಿಶ್ಲೇಷಣೆ ನಡೆಯುತ್ತೆ. ವಿಶ್ಲೇಷಣೆ ಆದ ಬಳಿಕ, ಅಂತಿಮ ವರದಿ ಬಂದ ಬಳಿಕ ವಿಮಾನದಲ್ಲಿ ನಿಜಕ್ಕೂ ಆದಂತಹ ಸಮಸ್ಯೆ ಏನು ಅನ್ನುವಂತಹದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕ್ಯಾಮ್ರಾ ಪರ್ಸನ್ ಗಣೇಶ್ ಪ್ರಸಾದ್ ಜೊತೆ ಹರೀಶ್, ಟಿವಿ ನೈನ್, ahmedabad.